ಜನಸಾಮಾನ್ಯರ ಮನೆಗೆ ತಲುಪಬೇಕು, ಅವರ ಏರಿಯಾದಲ್ಲಿ ಕಾರ್ಯಕ್ರಮಗಳನ್ನ ಮಾಡಬೇಕು ಅಂತೇಳಿ ಈ ಜನಸಂಪರ್ಕ ಸಭೆಯನ್ನ ಮಾಡ್ತಾ ಇದ್ದೇವೆ.
ಏ ಅಣ್ಣ, ಫೋಟೋಗ್ರಾಫರ್ ಅಣ್ಣ.
ಇದು ಎರಡನೇ ಜನಸಂಪರ್ಕ ಸಭೆ. ಈ ಜನಸಂಪರ್ಕ ಸಭೆ ಮಾಡೋದಕ್ಕಿಂತ ಮುಂಚೆ ಒಂದು 2-3 ಸಭೆಗಳನ್ನ ನಮ್ಮ ಅಧಿಕಾರಿಗಳು ಮಾಡ್ತಾರೆ. ಈ ಭಾಗದಲ್ಲಿ ಏನೇನು ಕುಂದು ಕೊರತೆಗಳಿದೆ ಅದನ್ನೆಲ್ಲ ಪಂಚಾಯತಿಯವರ ಹತ್ರ ಡಿಸ್ಕಷನ್ ಮಾಡಿ ಇವತ್ತು ಅವರಿಗೆ ಆ ಕಾರ್ಯಕ್ರಮದ ಏನೇನು ಕ್ರಮ ತೆಗೆದುಕೊಂಡಿದ್ದಾರೆ ಅದನ್ನು ಹೇಳ್ತಕ್ಕಂಥದ್ದನ್ನ ಇವತ್ತು ಈ ಜನಸಂಪರ್ಕ ಸಭೆಯಲ್ಲಿ ಮಾಡ್ತಕ್ಕಂಥದ್ದು. ನಮ್ಮ ತಹಸೀಲ್ದಾರ್ ಅವರು ಕೂಡ ಶ್ರೀನಿವಾಸ್ ಅವರು ಸಾಮಾನ್ಯವಾಗಿ ತಹಸೀಲ್ದಾರ್ ಅಂತಾನೆ ನಿಮ್ಗೊಂದು ಭಾವನೆ ಇರ್ತದೆ. ಆದ್ರೆ ನಮ್ಮ ಶ್ರೀನಿವಾಸರವರು ಈ ಸೌತ್ ತಾಲೂಕಿಗೆ ಬಂದಾದ್ಮೇಲೆ ಈ ಭಾಗದಲ್ಲಿ ನಮ್ಮ 17 ಗ್ರಾಮ ಪಂಚಾಯತಿ, 16 ಗ್ರಾಮ ಪಂಚಾಯತಿಗಳಲ್ಲಿ ಏನೇನು ಪ್ರಾಬ್ಲಮ್ಸ್ ಇದೆ ಹೆಚ್ಚು ಕಡಿಮೆ ಅವರು ಅದನ್ನ ಸಾಲ್ವ್ ಮಾಡ್ತಕ್ಕಂಥದ್ದಕ್ಕೆ ಬಹಳ ಬಹಳ ಪ್ರಯತ್ನವನ್ನು ಪಟ್ಟಿದ್ದಾರೆ. ಅಂತ ಒಳ್ಳೆ ಆಫೀಸರ್ನ ಕೂಡ ಇವತ್ತು ನಾವು ಬೆಂಗಳೂರು ಸೌತ್ ತಹಸೀಲ್ದಾರ್ ಆಗಿ ಪಡೆದಿದ್ದೇವೆ. ಇದು ಎರಡನೇದು ಜನಸಂಪರ್ಕ ಸಭೆ. ಇಲ್ಲೆಲ್ಲ ಏನೇನು ಪ್ರಾಬ್ಲಮ್ಸ್ ಇದೆ ಅದನ್ನು ಈಗ ಆಲ್ರೆಡಿ ಅಸಿಸ್ಟೆಂಟ್ ಕಮಿಷನರ್ ಅವರಿಗೆ ಮತ್ತೆ ಜಿಲ್ಲಾಧಿಕಾರಿಗಳಿಗೆ ಅವರು ಸಂಪೂರ್ಣ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಪಂಚಾಯತಿ ಮಟ್ಟದಲ್ಲಿ ಏನಾಗ್ತದೆ, ತಾಲೂಕ್ ಲೆವೆಲ್ ಅಲ್ಲಿ ಏನಾಗ್ತದೆ, ಅಸಿಸ್ಟೆಂಟ್ ಕಮಿಷನರ್ ಲೆವೆಲ್ ಅಲ್ಲಿ ಏನ್ ಮಾಡಬೇಕು ಮತ್ತೆ ಜಿಲ್ಲಾಧಿಕಾರಿಗಳ ಜೊತೆಯಲ್ಲಿ ಏನ್ ಮಾಡಬೇಕು ಅಂತಕ್ಕಂಥದ್ದನ್ನು ಕೂಡ ಅವರು 4 ಭಾಗಗಳಾಗಿ ವಿಂಗಡಣೆಯನ್ನು ಮಾಡಿ ಇದನ್ನ ಅಸಿಸ್ಟೆಂಟ್ ಕಮಿಷನರ್ ಅವ್ರಿಗೂ ಕೂಡ ಜಿಲ್ಲಾಧಿಕಾರಿಗಳಿಗೂ ಕೂಡ ಕೆಲವು ವಿಷಯನ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅವರಿಬ್ಬರೂ ಕೂಡ ಈ ಜನಸಂಪರ್ಕ ಸಭೆಗೆ ಆಹ್ವಾನವನ್ನು ಮಾಡಬೇಕು ಅಂತಕ್ಕಂಥದ್ದನ್ನ ಕೂಡ ಅವರು ತೀರ್ಮಾನವನ್ನ ಮಾಡಿದ್ರು. ಆದ್ರೆ ಅಸಿಸ್ಟೆಂಟ್ ಕಮಿಷನರ್ ಮತ್ತೆ ಜಿಲ್ಲಾಧಿಕಾರಿಗಳು ಬೇರೆ ಯಾವುದೋ ಇಂಪಾರ್ಟೆಂಟ್ ಕಾರ್ಯಕ್ರಮ ಇರೋದ್ರಿಂದ ಬೆಳಗ್ಗೆ ತಹಸೀಲ್ದಾರ್ ಅವರಿಗೆ ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಬರ್ಲಿಕ್ಕಾಗೋದಿಲ್ಲ, ತಾವೇನೇನೋ ಜಿಲ್ಲಾಧಿಕಾರಿ ಕಚೇರಿಯಿಂದ ಆ ಪ್ರಾಬ್ಲಮ್ ಸಾಲ್ವ್ ಆಗಬೇಕು ಅದನ್ನ ಮಾಡ್ತೀವಿ ಅಂತಕ್ಕಂಥದ್ದನ್ನ ಅವರು ಜಿಲ್ಲಾಧಿಕಾರಿಗಳು ಅವರ ಗಮನಕ್ಕೆ ತಂದಿದ್ದಾರೆ. ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆತ್ಮೀಯ anandaswamy ಅವರು ಅಧ್ಯಕ್ಷರಾದ ಮೇಲೆ ಬಹಳ ಬಹಳ ಒಳ್ಳೆಯ ಕೆಲಸವನ್ನು ಕೂಡ ಈ ಗ್ರಾಮ ಪಂಚಾಯತಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಾವ್ದಾದ್ರು ಸರ್ಕಾರದಿಂದ ಈಗ ಆಲ್ರೆಡಿ ಒಂದು 10-12 ಬೇಡಿಕೆಗಳನ್ನ ಅವರು ಮಾಡಿದ್ದಾರೆ. ಅವರ ಹಂತದಲ್ಲಿ ಆಗ್ಬೇಕಾದೆಲ್ಲವನ್ನ ಪಂಚಾಯತಿಯಲ್ಲಿ ಮಾಡ್ತಾರೆ. ತದನಂತರ ತಹಸೀಲ್ದಾರ್ ಅವರಿಗೆ ಎಲ್ಲ ಸಂಪೂರ್ಣ ಮಾಹಿತಿನೂ ಕೂಡ ಇದೆ. ಆದ್ರೆ ಒಂದು ಯಾವ ಕಾರ್ಯಕ್ರಮದಲ್ಲಿ ಅಬ್ಜೆಕ್ಷನ್ ಮಾಡಿರ್ತಾರೆ, ಅವರು ನೋಂದಣಿ ಮಾಡಿರ್ತಾರೆ, ಅದನ್ನ ಅವರು ಪ್ರತಿಯೊಂದನ್ನು ಕೂಡ ಕೂಲಂಕುಷವಾಗಿ ತನಿಖೆಯನ್ನ ಮಾಡಿ ತಹಸೀಲ್ದಾರ್ ಅವರು, ನಮ್ಮ ಯುವ ಮೇಡಮ್ನವರು ಇಬ್ಬರು ಕೂಡ, ನಮ್ಮ ಯುವ ಬಿಂದುನು ಕೂಡ ಬಂದ ಮೇಲೆ ನಮ್ಮ ತಾಲೂಕಿಗೆ ಬಹಳ ಒಳ್ಳೆಯ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ನಮ್ಮ ಇನ್ನು ಪಕ್ಕದಲ್ಲಿ ನಮ್ಮ ಹೆಲ್ತ್ ಇದ್ದಾರೆ, ನಮ್ಮ ಬ್ಲಾಕ್ ಎಜುಕೇಶನ್ ಆಫೀಸರ್ ವಿಜಯಲಕ್ಷ್ಮಿ, ಹಿಂಗೆ ಎಲ್ಲ ಅಧಿಕಾರಿಗಳು ಕೂಡ ನಮ್ಮ ಕ್ಷೇತ್ರದಲ್ಲಿ ಬಹಳ ನಾನು ಕೂಡ ಪುಣ್ಯ ಮಾಡಿದ್ದೆ. ಎರಡನೇ ಬಾರಿಗೆ ಯಾವುದು ಕೂಡ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಒಂದು ಸಾರಿ ಗ್ರಾಮ ಸಭೆ ಇರ್ಬೋದು, ಬೇರೆ ಬೇರೆ ಇರ್ಬೋದು, ಏನ್ ಪ್ರಾಬ್ಲಮ್ಸ್ ಇದೆ ಅದನ್ನ ಅವರ ಸ್ಟೇಜಿನಲ್ಲಿ ಅದನ್ನ ಮಾಡ್ತಕ್ಕಂಥದ್ದಕ್ಕೆ ಬಹಳಷ್ಟು ಶ್ರಮ ವಹಿಸಿ ಅವರು ಅದನ್ನ ಫುಲ್ಫಿಲ್ ಮಾಡ್ತಕ್ಕಂಥದ್ದಕ್ಕೆ ಮಾಡ್ತಾ ಇದ್ದಾರೆ. ನಮ್ಮ ಕೃಷ್ಣಮೂರ್ತಿಯವರು ಸ್ಪೆಷಲ್ ತಹಸೀಲ್ದಾರ್ ಅವರು ಕೂಡ ಇದ್ರು, ಎಲ್ಲೋ ಕೆಲಸದ ಒತ್ತಡದಿಂದ ಅವರು ಹೋಗಿದ್ದಾರೆ. ಅವರು ಕೂಡ ನಮ್ಮ ಕ್ಷೇತ್ರದಲ್ಲಿ ಯಾವ್ದಾದ್ರು ಹೇಳಿದ್ರೆ ತಕ್ಷಣ ಮಾಡ್ತಕ್ಕಂಥದ್ದನ್ನು ಕೂಡ ಮಾಡ್ತಾರೆ. anandaswamy ಅವರು ಅವರ ಅವಧಿಯಲ್ಲಿ ಏನೆಲ್ಲ ಗ್ರಾಮ ಪಂಚಾಯತಿಗೆ ಅವಶ್ಯಕತೆ ಇದೆ ಸರ್ಕಾರದಿಂದ ಅದೆಲ್ಲವನ್ನ ಮಾಡಿಸ್ತಕ್ಕಂಥ ನಿಪುಣತೆ anandaswamy ಅವರಿಗೆ ಇದೆ. ಇವತ್ತು ಈ ಗ್ರಾಮ ಪಂಚಾಯತಿಯಲ್ಲಿ ಅವ್ರಿಗೆ ಹೇಳಿದ ಮೇಲೆ ಅವರೆಲ್ಲ ಕೂಡ ಬಹಳ ವ್ಯವಸ್ಥಿತವಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಿದ್ದಾರೆ. ಮಹಿಳೆಯರಿಗೆ ಸೀಮಂತ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು, ಯಾವುದು ಸರ್ಕಾರದಿಂದ ಯಾರೆಲ್ಲ ಪ್ರಯೋಜನ ಬರಬೇಕು ಅದೆಲ್ಲವನ್ನ ಕೊಡ್ತಕ್ಕಂಥ ಕಾರ್ಯಕ್ರಮ, ಹಿಂಗೆ ಸರ್ಕಾರದಿಂದ ಏನೆಲ್ಲ ಸವಲತ್ತುಗಳು ಕೊಡ್ತಾರೋ ಅದನ್ನೆಲ್ಲ ಕೂಡ ಈ ಪಂಚಾಯಿತಿಯಲ್ಲಿ ಈ ಜನಸಂಪರ್ಕ ಸಭೆಯಲ್ಲೇ ಕೊಡಬೇಕು ಅಂತಕ್ಕಂಥ ತೀರ್ಮಾನವನ್ನ ಮಾಡಿ ಸುಮಾರು 1,000 ಮೇಲ್ಪಟ್ಟು ಜನರಿಗೆ ಬೆನಿಫಿಟ್ ಅನ್ನ ಕೊಡ್ತಕ್ಕಂಥ ಕಾರ್ಯಕ್ರಮಕ್ಕೆ ಇವತ್ತು ನಾವು ಚಾಲನೆಯನ್ನ ಕೊಡ್ತಾ ಇದ್ದೇವೆ. ಇವತ್ತು 17 ಗ್ರಾಮ ಪಂಚಾಯತಿ ಬರ್ತದೆ, 8 ಕಾರ್ಪೊರೇಷನ್ ಬರ್ತದೆ ವಾರ್ಡ್. ಅಲ್ಲೆಲ್ಲ ಕೂಡ ನಾವು ಪ್ರತಿ ತಿಂಗಳು ಎರಡೆರಡು ಸಾರಿ ಎರಡೆರಡು ಪಂಚಾಯತಿ ತರ ಈ ಜನಸಂಪರ್ಕ ಸಭೆಯನ್ನ ಮಾಡಿ ಎಲ್ಲ ಅಧಿಕಾರಿಗಳನ್ನ ಕರೆಸಿ ಏನೆಲ್ಲ ಪ್ರಾಬ್ಲಮ್ಸ್ ಇದೆ ಅದನ್ನೆಲ್ಲವನ್ನ ಕೂಡ ಅರ್ಥ ಮಾಡಿಕೊಂಡು ಆ ಕೆಲಸವನ್ನ ಮಾಡ್ತಕ್ಕಂಥದ್ದಕ್ಕೆ ಚಾಲನೆಯನ್ನ ಮಾಡ್ತೇವೆ.